ಸಮನ್ವಯ ಸಮಿತಿ ಕನ್ನಡವೇ ಸತ್ಯ ಪ್ರತಿಷ್ಠಾನ. ತುಂತುರು ಶ್ರಾವಣದ ಪುಟ್ಟ ಕಥೆಗಳು 2024. ಓದುತ್ತಿರುವವರು ಜೆ.ಎನ್. ಜಗನ್ನಾಥ್. ವಿಡಿಯೋ ಸಂಸ್ಕರಣ ಶ್ರೀ ಗುರುಪ್ರಸಾದ್ ಹಾಲ್ಕುರಿಕೆ. ಸುಳಿವು. ಲೇಖಕರು ಕೆ.ಆರ್. ವೆಂಕಟೇಶ್. ಚಂದ್ರಮೋಹನ್ ಒಬ್ಬ IAS ಅಧಿಕಾರಿ, ಬೆಂಗಳೂರು ಅರ್ಬನ್ DC. ಹೆಂಡತಿ ವಿನುತಾ ತನ್ನ 20 ವರ್ಷಗಳ ಸಾಫ್ಟ್ವೇರ್ ಕೆಲಸದ ನಂತರ ತಾನೇ 4 ವರ್ಷಗಳ ಹಿಂದೆ ಒಂದು ಸಾಫ್ಟ್ವೇರ್ ಕಂಪನಿ ಆರಂಭಿಸಿ ಯಶಸ್ಸು ಕಂಡಿದ್ದಾಳೆ. ಈ ದಂಪತಿಗಳಿಗೆ ಒಬ್ಬನೇ ಮಗ ಗೌತಮ್. ಇವನು ಓದಿನಲ್ಲಿ ಮುಂದಿದ್ದು, ಜೊತೆಗೆ ಚೇತನ್ ಆರಾಧ್ಯ ಎಂಬ ನೃತ್ಯ ಶಿಕ್ಷಕರ ಬಳಿ ಕಾಂಟೆಂಪರರಿ ನೃತ್ಯವನ್ನು ಕಲಿಯುತ್ತಿದ್ದನು. ಇದೀಗ PUC ಓದುತ್ತಿರುವ ಗೌತಮ್ ಒಂದು ದಿನ ಕಾಲೇಜು ಮುಗಿದ ಮೇಲೆ ಮನೆಗೆ ಬರಲೇ ಇಲ್ಲ. ಅಲ್ಲಿ ಇಲ್ಲಿ ಸ್ನೇಹಿತರು, ಬಂಧುಗಳು, ಪರಿಚಿತರನ್ನು ವಿಚಾರಿಸಲು ಯಾರೂ ಅವನನ್ನು ನೋಡಿಲ್ಲ ಎಂದರು. ಪೊಲೀಸರಿಗೆ ದೂರು ನೀಡಲಾಯಿತು. ಒಂದು ವಾರವಾದರೂ ಪೊಲೀಸರಿಗೆ ಸುಳಿವು ಸಿಕ್ಕಲಿಲ್ಲ. ಚಂದ್ರಮೋಹನನಿಗೂ ಹಣದ ಬೇಡಿಕೆಗಳು ಬಂದಿರಲಿಲ್ಲ. ಒಂದು ದಿವಸ ಚೇತನ್ ಆರಾಧ್ಯ ನೃತ್ಯಶಾಲೆಯಲ್ಲಿ ಒಬ್ಬ ವಿದ್ಯಾರ್ಥಿ ಒಂದು ಡಿಸೈನರ್ ವಾಚ್ ಧರಿಸಿ ಬಂದಿದ್ದನು. ಅದು ಎಲ್ಲರ ಗಮನವನ್ನು ಸೆಳೆದಿತ್ತು. ಚೇತನ್ 2 ವರ್ಷಗಳ ಹಿಂದೆ ತನ್ನ ಅಚ್ಚುಮೆಚ್ಚಿನ ವಿದ್ಯಾರ್ಥಿ ಗೌತಮ್ ಹುಟ್ಟಿದ ಹಬ್ಬಕ್ಕೆ ನೀಡಿದ ಡಿಸೈನರ್ ವಾಚ್ ಕೂಡ ಹೀಗೆ ಇದ್ದುದು ಮತ್ತಷ್ಟು ಕುತೂಹಲ ಮೂಡಿಸಿತು. ಚೇತನ್ ಆ ವಿದ್ಯಾರ್ಥಿಗೆ ವಾಚ್ ನೋಡಿಕೊಡುತ್ತೇನೆ ಎಂದು ಪಡೆದು ವಾಚನ್ನು ಹಿಂದೆ ತಿರುಗಿಸಿ ನೋಡಿದಾಗ CA ಎಂಬ ಅಕ್ಷರಗಳು ಎಚ್ಚಣೆಯಾಗಿತ್ತು. ಅದು ತನ್ನ ಇನ್ಶಿಲ್ಲೇ, ತಾನೇ ಎಚ್ಚಣೆ ಮಾಡಿಸಿ ಗೌತಮನಿಗೆ ಉಡುಗೊರೆಯಾಗಿ ನೀಡಿದ್ದು ಎಂದು ದೃಢವಾಗಿ, ಈ ವಾಚ್ ಯಾರದ್ದು ಎಂದು ಕೇಳಿದಾಗ ಆ ವಿದ್ಯಾರ್ಥಿ, ನಮ್ಮ ಚಿಕ್ಕಪ್ಪನ ರೂಮ್ನಲ್ಲಿ ಇತ್ತು, ಅವರು ಊರಲ್ಲಿಲ್ಲ, ನನಗೆ ಇಷ್ಟವಾಗಿ ಹಾಕಿಕೊಂಡು ಬಂದೆ ಎಂದನು. ಆತನ ಚಿಕ್ಕಪ್ಪನ ಹೆಸರು ಪ್ರತೀಕ್ ಎಂದು ತಿಳಿಯಿತು. ಇದನ್ನು ಪೊಲೀಸರಿಗೆ ಚೇತನ್ ಆರಾಧ್ಯ ತಿಳಿಸಿದಾಗ ಅವರು ತಡಮಾಡದೆ ಆ ಹುಡುಗನ ಮನೆಗೆ ಅವನ ಚಿಕ್ಕಪ್ಪ ಪ್ರತೀಕನನ್ನು ವಿಚಾರಿಸಲು ಮುಂದಾದರು. ಮನೆಗೆ ಹೋದಾಗ ಅಲ್ಲಿ ಹುಡುಗನ ತಂದೆ, ಪ್ರತೀಕ್ ನನ್ನ ತಮ್ಮ, ಏನೋ ಕೆಲಸವೆಂದು ಮಂಗಳೂರಿಗೆ ಹೋಗಿದ್ದಾನೆ ಎಂದರು. ಅವನ ಮೊಬೈಲ್ ನಂಬರ್ ಪಡೆದು ಫೋನ್ ಮಾಡಿದಾಗ ಅದು ಸ್ವಿಚ್ ಆಫ್ ಆಗಿತ್ತು. ಪೊಲೀಸ್ 2 ದಿನ ಕಾದರು. ಮೊಬೈಲ್ ಆನ್ ಮಾಡಿಕೊಂಡು ಪ್ರತೀಕ್ ಯಾರಿಗೋ ಫೋನ್ ಮಾಡಲು ಹೋದಾಗ ಲೊಕೇಶನ್ ಮಂಗಳೂರಿನ ಒಂದು ಸ್ಥಳಕ್ಕೆ ಟ್ರೇಸ್ ಆಗಿ ಪ್ರತೀಕ್ ಹಾಗೂ ಅವನ ಇಬ್ಬರು ಗೆಳೆಯರನ್ನು ಪೊಲೀಸರು ಬಂಧಿಸಿದರು.
ಅದು ಪ್ರತೀಕ್ ಸ್ನೇಹಿತನ ಕಾರು ರಿಪೇರಿ ಗ್ಯಾರೇಜ್. ಗೌತಮನ ಡಿಸೈನರ್ ವಾಚ್ ಮುಂದಿಟ್ಟುಕೊಂಡು ಪ್ರಶ್ನೆ ಮಾಡಿದಾಗ ಪ್ರತೀಕ್ ಎಲ್ಲ ಬಾಯಿ ಬಿಟ್ಟನು. ಪೊಲೀಸರು ಚಂದ್ರಮೋಹನ್ ದಂಪತಿಗಳಿಗೆ ನಿಮ್ಮ ಮಗ ಸಿಕ್ಕಿದ್ದಾನೆಂದು ಬೆಂಗಳೂರಿಗೆ ಕರೆತರುತ್ತಿದ್ದೇವೆಂದು ತಿಳಿಸಿದರು. ಬೆಂಗಳೂರಿಗೆ ಬಂದು ವಿಚಾರಿಸಿದಾಗ ಪ್ರತೀಕ್ ವಿನುತಾ ಕಂಪನಿಯಲ್ಲಿ ಅಡ್ಮಿನಿಸ್ಟ್ರೇಷನ್ ಮ್ಯಾನೇಜರ್ ಆಗಿದ್ದಾಗ ಹಣಕಾಸು ಅವ್ಯವಹಾರದಲ್ಲಿ ಸಿಕ್ಕಿಬಿದ್ದು ಕಂಪನಿಯಿಂದ ಹೊರದೂಡಲ್ಪಟ್ಟಿದ್ದನು. ಅದಾದ ನಂತರ ಅವನಿಗೆ ಸರಿಯಾದ ಕೆಲಸ ಸಿಗದೆ ತನ್ನ ಸ್ಥಿತಿಗೆ CEO ವಿನುತಾರೇ ಕಾರಣ ಎಂದು ಹೊಂಚು ಹಾಕಿ ಅವರ ಮಗನನ್ನು ಅಪಹರಿಸಿ 25 ಲಕ್ಷ ರೂಪಾಯಿಗಳನ್ನು ಸುಲಿಗೆ ಮಾಡುವ ತಂತ್ರ ಹೆಣೆದಿದ್ದನು. ಅದಕ್ಕೆ ಮುನ್ನವೇ ಪೊಲೀಸರ ಕೈಗೆ ಸಿಕ್ಕಿಬಿದ್ದು ಜೈಲು ಕಂಬಿ ಎಣಿಸುವ ಹಾಗಾಯಿತು. ನಮಸ್ಕಾರಗಳು. ಜಗ.